ನಾಡಹಬ್ಬ ದಸರಾ ಸಂದರ್ಭದಲ್ಲಿ ಜಿಲ್ಲೆಯ ಸರ್ಕಾರಿ ಶಾಲೆಗಳಿಗೆ ರಜೆ ಘೋಷಿಸಿದ್ದರು. ಗದಗ ಬೆಟಗೇರಿಯ ಕೆಲ ಖಾಸಗಿ ಕ್ರಿಶ್ಚಿಯನ್ ಶಾಲೆಗಳು ರಜೆ ನೀಡಿದ ಹಿನ್ನೆಲೆಯಲ್ಲಿ ಶ್ರೀರಾಮ ಸೇನೆ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು. ಬೆಟಗೇರಿಯ ಲೋಯೊಲಾ ಶಾಲೆಯ ಆವರಣದಲ್ಲಿ ಸಂಘಟನೆಯ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಶಾಲಾ ಆಡಳಿತ ಮಂಡಳಿಗೆ ತರಾಟೆಗೆ ತೆಗೆದುಕೊಂಡರು.
ಒಳಗೆ ಶಿಕ್ಷಣಾಧಿಕಾರಿಗಳಿಗೂ ಕೊಟ್ಟೇವಿ. ನಮ್ಮ ಮನೆಗೆ ಅವ್ರು ಸ್ಪಂದಿಸಂಗಿಲ್ಲ ಅಂದ್ರೆ ನಾವು ಮತ್ತೆ ರೋಡ್ ಇಳಿಬೇಕಾಗತ್ತೆ. ನಾವು ಸ್ಕೂಲ್ ಬಂದಾಗುವವರೆಗೂ ನಾವು ಇಲ್ಲಿರೋದೆ. ಅವ್ರು ಎಕ್ಸಾಮ್ ನಡೆಸೋದಂದ್ರೆ ಮತ್ತು ಸರ್ಕಾರಿ ಶಾಲೆಗಳು
ಕ್ರಿಸ್ಮಸ್ಗೆ ಮಾತ್ರ ರಜೆ, ದಸರಕ್ಕೆ ಯಾಕಿಲ್ಲ ಎಂದು ಪ್ರಶ್ನಿಸಿದ ಕಾರ್ಯಕರ್ತರ ಒತ್ತಾಯದ ಬಳಿಕ ಶಾಲಾ ಆಡಳಿತವು ದಸರಾ ರಜೆಯನ್ನ ಘೋಷಿಸಿತು.
ಪಾಲನೆ ಯಾವಾಗ ಮಾಡಬೇಕು ಸರ್ಕಾರ ಆದೇಶವನ್ನು?
ಈ ಕಡೆ ಹೊರಗೆ ಬರ್ರಿ, ಅನೌನ್ಸ್ ಮಾಡ್ತಾರಂತ ಅವರು.
ಸರ್,
ಟೀಚರ್ ಅನೌನ್ಸ್ ಮಾಡ್ತಾರಂತ, ನೀವು ಬರ್ರಿ.
ಆದೇಶ ಕೊಟ್ಟೈತಿ, ಸರ್ಕಾರ ಆದೇಶ ಮಕ್ಕಕ್ಕೆ ಹೋಗಿದ್ದೇನೆ.
ಹೆಡ್ ಆಫೀಸ್ ಯಾವ್ದ್ರಿ?
ಪ್ರಿನ್ಸಿಪಾಲ್ ಕಚೇರಿ ಯಾವುದು?
ಹೆಡ್ ಆಫೀಸ್ ಯಾವ್ದ್ರಿ? ಆಫೀಸ್ ರೂಮ್ ಯಾವ್ದ್ರಿ?
ಪ್ರಿನ್ಸಿಪಾಲ್ ಕಚೇರಿ ಯಾವುದು?
ಹೆಡ್ ಆಫೀಸ್ ಯಾವ್ದ್ರಿ?
ಬರಲ್ಲ, ಹೆಡ್ಮಾಸ್ಟರ್ ಯಾವುದು? ಬರಲ್ಲ. ಕರೆಸ್ರಿ ಈಗ. ಸರ್, ಪ್ರಿನ್ಸಿಪಾಲ್ ಕಳ್ಸಿ ಸರ್. ಆಕ್ಷನ್ ಮಾಡುವಾಗ ಅವ್ರು ಬಂದ ಅಂತ ಆಲೂಗಡ್ಡೆ ಇಲ್ಲ ಅಂತೇಳಿ ಕರೆಸ್ರಿ ಅವ್ರಿಗೆ. ಅಂಬೇಡ್ಕರ್ ಅಭಿಮಾನಿಗಳನ್ನು ತಗೊಂಡು ನಿಮ್ಮ ಬಿ ಒ ಆಫೀಸು ಶಿಕ್ಷಣಾಧಿಕಾರಿ ಕಚೇರಿಗೆ ನಾವು ಪ್ರತಿಭಟನೆ ಮಾಡಂಗಿಲ್ಲ. ಬೀಗ ಹಾಕಿ ಮುತ್ತಿಗೆ ಹಾಕ್ತೀವಿ. ಇದು ಗಂಭೀರವಾಗಿ ಪರಿಗಣನೆ ಮಾಡಿ. ಈಗಾಗಲೂ ಸುಮಾರು ವರ್ಷಗಳಿಂದ ದಸರಾ ಹಬ್ಬದಲ್ಲಿ ಹದಿನೈದು ದಿನ ರಜೆ ಘೋಷಣೆ ಸರ್ಕಾರನೇ ಘೋಷಣೆ ಮಾಡಿರ್ತದೆ. ಈ ಮುಖಾಂತರ ಪ್ರತಿ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ದಸರಾ ಹಬ್ಬದ ದಿನಗಳಲ್ಲಿ ಮತ್ತು ಎಕ್ಸಾಮ್ಗಳನ್ನು ನಡೆಸ್ತಾರೆ, ಪರೀಕ್ಷೆಗಳನ್ನು. ಆದರೆ ಮತ್ತು ಇವರು ಕ್ರಿಸ್ಮಸ್ ಕ್ರಿಸ್ಮಸ್ ಹಬ್ಬ ದಿನಗಳಲ್ಲಿ ತಿಂಗಳಗಟ್ಟಲೆ ರಜೆ ಕೊಡ್ತಾರೆ. ಸರ್ಕಾರಿ ರಜೆ ಕ್ರಿಸ್ಮಸ್ ಹಬ್ಬ ದಿನಗಳಲ್ಲೂ ಕೊಡುತ್ತೆ. ಆ ರಜೆ ಬಿಟ್ಟು ಇವರು ದಸರಾ ಹಬ್ಬದ ಹಬ್ಬ ಆಚರಣೆ ಮಾಡೋ ಟೈಮ್ದಾಗ ಇವರು ರಜೆ ಕೊಟ್ಟರು. ನಾವು ಡಿ ಡಿ ಪಿ ಐಗೆ ಮನವಿ ಕೊಟ್ಟೀವಿ. ರಾಜ್ಯಾದ್ಯಂತ ನಾವು ಕೊಟ್ಟಾಗ ಈಗ ಯಾರೋ ದಸರಾ ಸರ್ಕಾರ, ಕರ್ನಾಟಕ ಸರ್ಕಾರನೇ ದಸರಾ ಹಬ್ಬ ಆಚರಿಸ್ತೈತಿ, ಮೈಸೂರು ದಸರಾ ಅಂತೇಳಿ. ಆ ಹಬ್ಬ ಆಚರಿಸಕ್ಕೆ ಈಗ ಪ್ರತಿ ಸಣ್ಣ ಮಕ್ಕಳಿಗೆ ಮತ್ತು ಈಗ ಹಬ್ಬ ಹರಿದಿನಗಳು ಹೇಗೆ ಗೊತ್ತಾಗಬೇಕು? ನಮಗೂ ಪಾಲಕರು ಕೂಡ, ಮಕ್ಕಳ ಪಾಲಕರು ಕೂಡ ಬಹಳಷ್ಟು ಜನ ನಮಗೆ ಹೇಳಿದ್ದಾರೆ, ಪ್ರತಿ ವರ್ಷವೂ ಹೇಳ್ಕೊತಾನೆ ಬಂದಿದ್ದಾರೆ, ನಮ್ಮ ಹಬ್ಬ ಹರಿದಿನಗಳಲ್ಲಿ ಎಕ್ಸಾಮ್ ನಡೆಸ್ತಾ ಅಂತೇಳಿ. ಆ ಮುಖಾಂತರ ನಾವು ಈಗ ಸುಮಾರು ವರ್ಷಗಳಿಂದ ನಾವು ಡಿ ಡಿ ಪಿ ಐಗೆ ಮನವಿ ಕೊಟ್ಕೊತಾನೆ ಬಂದಿದ್ದೀವಿ. ಆ ಮನವಿಗೆ ಯಾವುದೇ ಡಿ ಡಿ ಪಿ ಐಗಳು ಸ್ಪಂದಿಸುವುದಿಲ್ಲ. ಅದಕ್ಕೆ ನಾವು ಈಗ ಕಾನ್ವೆಂಟ್ ಸ್ಕೂಲ್ಗಳಿಗೆ ಬಂದು ನಾವು ಈಗ ಆ ರಜೆ ಘೋಷಣೆ ಆಗುವವರೆಗೂ ನಾವು ಇಲ್ಲಿದ್ದ ಹೋಗೋದಿಲ್ಲ ಅಂತೇಳಿ ಈ ಮುಖಾಂತರ ನಾವು ಹೇಳ್ತೀವಿ.
ಗುರು ಬಸವ ಹಾಗೂ ಬಾಲ ವಿನಾಯಕ, ಇಲ್ಲಿ ಲೈಲಾ ಸ್ಕೂಲು, ಸಂಜನ್ ಸ್ಕೂಲು, ಸುಮಾರು ಏಳೆಂಟು ಸ್ಕೂಲ್ಗಳಿದಾವು. ಆ ಎಲ್ಲ ಸ್ಕೂಲುಗಳು ರಜೆ ಘೋಷಣೆ ಆಗುವವರೆಗೂ ನಮ್ಮ ಹೋರಾಟ ಈಗ ನಾವು ನಿಲ್ಲಿಸಂಗಿಲ್ಲ ಅಂತೇಳಿ ಈ ಮುಖಾಂತರ ನಾವು ಪತ್ರಿಕೆ ಮುಖಾಂತರ ಹೇಳ್ತೀವಿ ಅಂತೇಳಿ ತಮ್ಮ ಮುಖಾಂತರ ಹೇಳ ಬಯಸ್ತೀವಿ. ನೋಡ್ರಿ, ಸರ್ಕಾರಿ ಇಪ್ಪತ್ತನೇ ತಾರೀಕಲಿದ್ದ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಲಿದ್ದ ಹಿಡಿದು ಅಕ್ಟೋಬರ್ ಏಳನೇ ತಾರೀಕಿಗೂ ರಜೆ ಘೋಷಣೆ ಮಾಡೈತಿ. ಆಯಾ ಜಿಲ್ಲಾ ಶಿಕ್ಷಣಾಧಿಕಾರಿಗಳಿಗೆ ಅವರು ಇದು ಕೊಟ್ಟಿರ್ತಾರೆ. ನಾವು ಆ ಮುಂಚಿತವಾಗಿ ನಾವು ಮನವಿ ಕೂಡ ಸಲ್ಲಿಸಿದ್ದೀವಿ. ಆ ಮನವಿಗೆ ಸ್ಪಂದಿಸದ ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಡಿ ಡಿ ಪಿ ಐಗಳಿಗೆ ಧಿಕ್ಕಾರ ಹೇಳ್ತಾ ಇದ್ದೀವಿ ನಾವು. ಅವರು ಡಿಸಿಷನ್ ತಗೋಬೇಕು. ಪ್ರತಿ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ತೊಂಬತ್ತಕ್ಕಿಂತ ಹೆಚ್ಚಿ ಹೆಚ್ಚಿನ ಪರ್ಸೆಂಟ್ಗಳು ಕಲಿತಾ ಇರೋದು ಹಿಂದೂ ಮಕ್ಕಳು. ಹಿಂದೂ ಹಬ್ಬಗಳಿಗೆ ಅಡಚಣೆ ಮಾಡ್ತಾ ಇದ್ದೀರಿ. ಮತ್ತು ತಮ್ಮ ಹಬ್ಬದಾಗ ಒಂದು ದಿನ ಸರ್ಕಾರಿ ಒಂದು ವಾರ ರಜೆ ಘೋಷಣೆ ಕೊಟ್ಟಾಗೂ ಹೆಚ್ಚಿನ ರಜೆ ಕೊಟ್ಟಾಗ ನಾವು ಏನು ಅಂತ ಕೇಳಂಗಿಲ್ಲ. ನಮ್ಮ ಹಬ್ಬದಾಗ ಹದಿನೈದು ದಿನ ಘೋಷಣೆ ಕೊಟ್ಟಾಗ ಆ ರಜೆ ಯಾಕೆ ಕೊಡೋದಿಲ್ಲ? ಹಿಂದೂ ಮಕ್ಕಳಿಗೆ ನಮಗೆ ಅವರಿಗೆ ಹಬ್ಬ ಹರಿದಿನಗಳನ್ನು ಏನನ್ನೋದು ಗೊತ್ತಾಗಬೇಕು. ಆ ಹಬ್ಬಗಳನ್ನು ಹತ್ತಿಕ್ಕುತ್ತಿದ್ದಾರೆ ಕಾನ್ವೆಂಟ್ ಸ್ಕೂಲುಗಳು ಮತ್ತು ಇಲ್ಲಿ ಶಿಕ್ಷಣಾಧಿಕಾರಿಗಳನ್ನು ಹತ್ತಿಕ್ಕುತ್ತಿದ್ದಾರೆ. ಅವರಿಗೆ ತಮ್ಮ ಪತ್ರಿಕೆ ಮುಖಾಂತರ ಧಿಕ್ಕಾರ ಹೇಳ್ತಾ ಇದ್ದೇವೆ. ಅವರು ಈ ಕೂಡಲೇ ಬಂದು ಇದನ್ನು ಬಗೆಹರಿಸಬೇಕು, ರಜೆ ಘೋಷಣೆ ಮಾಡಲೇಬೇಕು. ಮಾಡುವವರೆಗೂ ನಾವಿಲ್ಲಿಂದ ಕದಲಂಗಿಲ್ಲ ಅಂತೇಳಿ ಪತ್ರಿಕೆ ಮುಖಾಂತರ ಹೇಳ್ತಾ ಇದ್ದೇವೆ.
ಪೋಷಕರ ಅಸಮಾಧಾನಕ್ಕೆ ಬೆಂಬಲವಾಗಿ ನಡೆದ ಈ ಪ್ರತಿಭಟನೆಯಲ್ಲಿ ಶಾಲಾ ಸಿಬ್ಬಂದಿ ಹಾಗೂ ಕಾರ್ಯಕರ್ತರ ನಡುವೆ ವಾಗ್ವಾದವೂ ನಡೆದಿದೆ.
ಸರ್, ಅವರು ಆಲ್ರೆಡಿ ನಮ್ಮ ಕಡೆಯಿಂದ ಪರ್ಮಿಷನ್ ತೊಗೊಂಡಿರ್ತಾರೆ, ಲೆಟರ್ ಕೊಟ್ಟಿರ್ತಾರೆ.
ಯಾರು ಏನು ಇರ್ತದೆ ಸರ್?
ಈ ಈ ಸಂಸ್ಥೆಗಳವರು, ಕ್ರಿಶ್ಚಿಯನ್ ಸಂಸ್ಥೆಗಳವರು ತಮ್ಗೆ ಇದ್ರ ಪ್ರಕಾರ ನಮಗೆ ಮನವಿ ಕೊಟ್ಟಿರ್ತಾರೆ.
ಯಾವ ಸಂಸ್ಥೆ ಸರ್? ಹ್ಞೂ,
ನಾವು ಮೇಲಾಧಿಕಾರಿಗಳಿಗೆ ಮನವಿ ಕಳಿಸ್ತೇವೆ.
ಏನಂತ
ಮನವಿ ಅವರು ನಮ್ಗೆ ಈ ಒಂದು ರಜೆದೊಳಗೆ ನಾವು ಇಷ್ಟು ದಿನ ನಡೆಸ್ತೇವೆ ಶಾಲೆಗಳನ್ನು ಅಂಥೇಳಿ, ಅದಕ್ಕೆ ಅವರಿಗೆ ಸರ್ಕಾರದಾಗ ಅವಕಾಶ ಇರೋದಕ್ಕೆ ನಾವು ಕೊಟ್ಟಿರ್ತೇವೆ.
ಏನಂತ ಮನವಿ ಕೊಟ್ರಿ ಸರ್?
ಅದನ್ನು ಈಗ ಇನ್ನೊಮ್ಮೆ ನಾವು ಪರಿಶೀಲನೆ ಮಾಡಿ ಅಂಥ ಶಾಲೆಗಳ ನೆರವನ್ನು ಇವರು ಇದ್ರ ಮನವಿ ಪ್ರಕಾರ ನಾವು ಅವ್ರಿಗೆ ಮಾರ್ಗದರ್ಶನವನ್ನು ಕೊಡ್ತೇವೆ.
ಸರ್, ಈಗ ನಾಡ ಹಬ್ಬ ದಸರಾ ಅಂತಂದು ಎಲ್ಲ ಶಾಲೆಗಳಿಗೂ ಸರ್ ರಜೆ ಕೊಡ್ತಾರೆ, ಆದರೆ ಈ ಶಾಲೆಗಳಿಗೆ ರಜೆ ಕೊಡ್ತಾ ಇಲ್ಲ ಸರ್.
ಹೌದು ಸರ್, ಹೌದು ಹೌದು ಸರ್. ಇದು ಅವಕಾಶ ಇರೋದ್ರಿಂದ, ಸರ್ಕಾರ ಮಟ್ಟದೊಳಗೆ ಅವಕಾಶ ಇರೋದ್ರಿಂದ ಇವರಿಗೆ ಅನುಮತಿ ತೊಗೊಂಡಿರ್ತಾರೆ. ಅದನ್ನು ನಾವು ಮತ್ತೆ ಸರ್ಕಾರಕ್ಕೆ ನಾವು ಬರಿತೇವೆ.
ಅಂದ್ರೆ ಈ ಈ ಶಾಲೆಗಳಿಗೆ ಸರ್ ರಜೆ ಇಲ್ಲ ಅಂದ್ರೆ ಹಿಂದೂ ಹಬ್ಬ
ಅಲ್ಲ ಸರ್, ಇಂಡೈರೆಕ್ಟ್ ಆಗಿ ಸರ್ ಇಂಡೈರೆಕ್ಟ್ ಆಗಿ ಅವರು ಧರ್ಮದ ಪ್ರಕಾರ ಶಾಲೆ ನಡೆಸ್ತಾ ಇದ್ದಾರೆ. ಧರ್ಮದ ಪ್ರಚಾರ ಮಾಡಬಾರ್ದು ಸ್ಕೂಲ್ಗಳಲ್ಲಿ, ಯಾವುದೇ ಧರ್ಮದ ಪ್ರಚಾರ ಮಾಡಬಾರ್ದು.
ಅದೇ
ಧರ್ಮದ ಪ್ರಕಾರ ಸ್ಕೂಲ್ಗಳನ್ನ ನಡೆಸ್ತಾ ಇದ್ದಾರೆ ಅವರು. ಅಂದ್ರೆ ಅವ್ರು ಕ್ರಿಶ್ಚಿಯನ್ ಸಂಬಂಧಪಟ್ಟಂತ ಹಬ್ಬಗಳ ಸಂಬಂಧಪಟ್ಟಂಗ ಅವ್ರು ರಜೆ ಕೊಡ್ತಾ ಇದ್ದಾರೆ, ರಜೆ ಇದು ಮಾಡ್ತಾ ಇದ್ದಾರೆ ಸರ್ ಅವರು.
ಇದ್ದಿದ್ದಕ್ಕೆ ದಸರಾ ಹಬ್ಬಕ್ಕೆ ರಜಾ ಕೊಡ್ತಾ ಇಲ್ಲ. ಅಂದ್ರೆ ಹಿಂದೂ ಹಬ್ಬಗಳು ಬಂದಾಗ ರಜೆ ಕೊಡಲ್ಲ.
ಅದೇ ಸರ್ ಸರ ಈಗ ನೋಡಿರಿ, ಸರ್ಕಾರದ ಸುತ್ತೋಲೆ ಇರೋದ್ರಿಂದ, ಆ ಅವಕಾಶ ಇರೋದ್ರಿಂದ ಅವ್ರ ಮನವಿಗೆ ನಾವು ಕೊಟ್ಟಿರ್ತೇವೆ. ಈಗ ಇವರೆಲ್ಲ ನಮ್ಗೆ ಸಂಘಟನೆ ಇರೋ ಅದಕ್ಕೆ ಹೋರಾಟ ಮಾಡ್ಯಾರ. ನಾವು ಮತ್ತೆ ಸರ್ಕಾರಕ್ಕೆ ಬರೆದು ನಾವು ಅನುಮತಿ ತೊಗೊಂಡು ಅಲ್ಲ ಸರ್, ಸರ್ಕಾರ ಮಟ್ಟದೊಳಗೆ ಆ ರೀತಿ ಸುತ್ತೋಲೆ ಇರೋದ್ರಿಂದ, ಅದಕ್ಕೆ ಅವಕಾಶ ಇರೋದ್ರಿಂದ ಕೊಟ್ಟಿರ್ತೇವೆ.
ಈಗ ಆರೋಪ
ಇಲ್ಲ ಅಂದ್ರೆ ನಾವು ಸರ್ಕಾರದ ಯಾವುದೂ ಸುತ್ತೋಲೆಗಳಿಲ್ಲ ಅಂದ್ರೆ ಕೊಡಲಿಕ್ಕೆ ಬರೋದಿಲ್ಲ.
ಅಂದ್ರೆ ಹಿಂದೂ ಹಬ್ಬಗಳು ಬಂದ ರಜೆ ಬಂದ ಕೊಡ್ಬೇಕಂತ ಸರ್.
ಅಲ್ಲ ಸರ್, ಅದು ಆ ವಿಚಾರದೊಳಗಲ್ಲ, ಒಟ್ಟು ಸರ್ಕಾರ ಮಟ್ಟದೊಳಗೆ ಅವ್ರ ಅನುಮತಿ ಇರೋದ್ರಿಂದ ಕೊಟ್ಟಿರ್ತೇವೆ.
ಏನ್?